ಗೊಬ್ಬರಗಳೆಲ್ಲ ಸಬ್ಸಿಡಿ ಇದೆ ಸರ್?
ಇಲ್ಲ, ಗೊಬ್ಬರಗಳೆಲ್ಲ ಸಬ್ಸೆಂಟ್ ಆಗಿದೆ. ಡಿ ಎ ಪಿ ಒಂದಿಲ್ಲ, ಇವತ್ತು ಬರುತ್ತೆ. ನೂರು ಟನ್ಗೆ ಹೇಳಿದೀವಿ, ನೂರು ಟನ್ ಹೇಳಿದೀವಿ, ಇವತ್ತು ಬರುತ್ತೆ.
ನೂರು ಟನ್ ಸರ್.
ಇವತ್ತಿಂದ ಬರೋದು ಸ್ಟಾರ್ಟ್ ಆಗುತ್ತೆ ಗೊಬ್ಬರ ಎಲ್ಲ, ನೂರು ಟನ್ ಬರುತ್ತೆ.
ఇరవైలో అదే ఇరవైలో ఆ ఇరవైలో యూరియాలో విపరీతము ఇచ్చేసినారు.
ಎಲ್ಲ ರೈತರಿಗೂ ಬೇಕಾಗಿದೆ. ಅದರಿಂದ ಸ್ವಲ್ಪ ಕಮ್ಮಿಯಾಗಿ ರೈತರಿಗೆಲ್ಲ ಕೊಡೋಣ ಅಂತ ಒಂದು ಉದ್ದೇಶದಿಂದ ಒಂದು ನೂರು ಟನ್ಗೆ ಆರ್ಡರ್ ಮಾಡಿದ್ದೀವಿ.
పొద్దున్నే ఇస్తారు. ఎంతసేపు అందుకు మనం అన్లోడ్ చేయకుండా ముందు మళ్ళీ స్టేట్ ఆఫీసర్ ఫోన్ రిక్వెస్ట్ చేస్తాం మళ్ళీ పొద్దున్న.
ನೂರು ಟನ್ ಇದು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ಬರೋದು ಸ್ಟಾರ್ಟ್ ಆಗುತ್ತೆ. ಎಷ್ಟೊತ್ತಿಗೆ ಬರ್ಬೋದು ಸರ್ ಇವತ್ತು ಲೋಡು? ಮಧ್ಯಾಹ್ನ ಮಧ್ಯಾಹ್ನ ಬರುತ್ತೆ ಲೋಡು. ಇವಾಗ ಬರುತ್ತೆ, ಒಂದು ಎರಡು ಗಂಟೆ ಮೂರು ಗಂಟೆಗೆ ಬರ್ಬೋದು ಲೋಡು ಬರುತ್ತೆ.
తక్కువ అదే డిఏపీ అయిపోతా ఉంది మళ్ళీ.
ಇನ್ನು ಸ್ಟಾಕಿಗೆ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ನಮಗೆ, ಸ್ಟಾಕ್ ಜಾಸ್ತಿ ಆಗ್ಬಿಟ್ಟು ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ. ಅದಕ್ಕೆ ತರಿಸೋದು ಸ್ವಲ್ಪ ಇದಾಗಿದೆ, ಎಲ್ಲ ಸ್ವಲ್ಪ ಸೇಲ್ ಆಗ್ತಾ ಇದ್ದಂಗೆ ತರಿಸ್ತಾ ಇದೀವಿ. ಯಾಕಂದ್ರೆ ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ. ಅದರಿಂದ ಸ್ವಲ್ಪ ಬೇರೆ ಜಾಗನೂ ಸ್ವಲ್ಪ ವ್ಯವಸ್ಥೆ ಮಾಡಬೇಕು ಅಂತಿದ್ದೀವಿ, ಮಾಡ್ತೀವಿ. ಗೊಬ್ಬರ ಎಲ್ಲ ಸಫಿಷಿಯೆಂಟ್ ಆಗಿದೆ, ಎಲ್ಲ ಗೊಬ್ಬರಗಳು ಇದಾವೇನು ಸಮಸ್ಯೆ ಇಲ್ಲ. ಡಿ ಎ ಪಿ ಒಂದು ಇವಾಗ ಬರುತ್ತೆ.
ಔಷಧಿಗಳು ಯಾವತ್ತು ಸರ್?
ಔಷಧಿಗಳು ನಾವು ನೆಕ್ಸ್ಟ್ ಕಮಿಟಿ ಮೀಟಿಂಗ್ ಕರೆದು ಕಮಿಟಿ ಮೀಟಿಂಗಲ್ಲಿ ಅದು ನಮಗೆ ಆ ಔಷಧಿಗಳು ಹೆಂಗಂದ್ರೆ ಡಿಸ್ಕೌಂಟ್ ರೇಟ್ಗಳೆಲ್ಲ ಇರ್ತವೆ ಕಂಪ್ನಿಯಿಂದ. ನಾವು ಅದನ್ನ ತೀರ್ಮಾನ ಮಾಡಿಕೊಂಡು ಕಮಿಟಿನಲ್ಲಿ ಯಾವ ರೇಟ್ ನಾವು ಇಡಬೇಕು, ಏನು ಆಚೆ ಹೆಂಗ್ ರೇಟ್ ಇದೆ, ನಾವು ಡಿಸ್ಕೌಂಟ್ ರೇಟಲ್ಲಿ ಹೆಂಗ್ ಕೊಡಬೇಕು ಅನ್ನೋದನ್ನ ಮಾಡ್ತೀವಿ. ಒಟ್ಟಿನಲ್ಲಿ ಎಲ್ಲ ಜಾಗಕ್ಕಿಂತ ನಮ್ಮ ಹತ್ರ ಕಮ್ಮಿಯಾಗಿ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಮೇಯ್ನ್ ನಮ್ಮ ಕಾನ್ಸಂಟ್ರೇಷನು ಟಾಟಾ ಕಂಪ್ನಿದು ಒಳ್ಳೆ ಇದಿದೆ, ಟಾಟಾ ಕಂಪ್ನಿದನ್ನ ಮಾಡ್ತಾ ಇದೀವಿ.
ಸರ್, ಷೇರ್ದಾರರೇ ಇದು ನೋಂದಣಿ ಮಾಡಿಸ್ತಾರೆ ಸರ್ ಹೊಸದಾಗಿ.
ಇಲ್ಲ, ಮಾಡ್ತೀವಿ, ಶೇರ್ದಾರ್ ಮಾಡಿಸ್ತೀವಿ. ಯಾಕಂದ್ರೆ ಮೊನ್ನೆ ನಿಲ್ಸಿದ್ವಿ, ಯಾಕಂದ್ರೆ ಈ I D ಕಾರ್ಡ್ಸ್ದು ಸಮಸ್ಯೆ ನಮಗೆ. ಇವಾಗ ಇವತ್ತೊಂದು ಬರುತ್ತೆ, ನಾಳೆ ಒಂದು ಬರುತ್ತೆ, ಎಲ್ಲ ಹಂಗೆ ಮಾಡ್ಸೋಕ್ಕಾಗಲ್ಲ. ಒಂದ್ಸಲಿ ಸ್ಟಾರ್ಟ್ ಮಾಡ್ತೀವಿ, ಒಂದು ಮೂರು ತಿಂಗಳು ಎಷ್ಟು ಶೇರ್ದಾರ್ ಬರ್ತಾರೋ ಅಷ್ಟು I D cards ಒಂದೇ ಸಲ ಮಾಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾವು ಆ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡಿದೀವಿ ಅಷ್ಟೇ.
ಇವಾಗ ಜಮೀನು ಇಲ್ಲದೆ ಇರ್ತಾರೆ ನಮ್ಮಂಥವ್ರು, ಅವಾಗ ಹೇಗೆ ಮಾಡ್ತಾರೆ?
ಇಲ್ಲ, ಜಮೀನು ಇಲ್ಲದೆ ಇದ್ರೆ ಸೊಸೈಟಿನಲ್ಲಿ ಕೊಡಕ್ ಬರೋದೇ ಇಲ್ಲ, ಕಾನೂನಲ್ಲೇ ಇಲ್ಲ. ಕಾನೂನಲ್ಲೇ ಬಂದ್ಬಿಟ್ಟು ಜಮೀನು ಇಲ್ಲದೆ ಇರೋರಿಗೆ ಸೊಸೈಟಿನಲ್ಲಿ ಶೇರ್ ಕೊಡೋದಕ್ಕೆ ಬರೋದಿಲ್ಲ. ನಿಮಗೆ ಮಿನಿಮಮ್ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು. ಸೊಸೈಟಿಯಲ್ಲಿ ಶೇರ್ ಸಿಗ್ಬೇಕಂದ್ರೆ ನಮ್ಮ ಬೈಲಾ ಪ್ರಕಾರವಾಗಿ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು. ಆ ಇಪ್ಪತ್ತು ಗುಂಟೆ ಪಾಣಿ ಇದ್ರೆ ಮಾತ್ರನೇ ನಿಮಗೆ ಶೇರ್ ಸಿಗೋದಿಲ್ಲ.
ನೀವು ಅಧ್ಯಕ್ಷರಾದ್ಮೇಲೆ ಈಗ ಈ ಗೊಬ್ಬರಗಳು ಎಲ್ಲ ಜಾಸ್ತಿ ಆಗಿದೆ.
ಇಲ್ಲ, ಕೆಲಸ ಮಾಡಿದ್ರೆ ಯಾರು ಯಾರು ಬೇಕಾದ್ರೂ ಕೆಲಸ ಮಾಡೋರಿದ್ರೆ ಕೆಲಸ ಮಾಡಿದ್ರೆ ಯಾರು ಮಾಡಿದ್ರು ಬರುತ್ತೆ. ಕೆಲಸ ಮಾಡೋಕೆ ಸುಮ್ಮನೆ ಕುತ್ಕೊಂಡು ಟೇಬಲ್ ಮೇಲೆ ಪೆನ್ನು ಬುಕ್ ಎತ್ಕೊಂಡು ನೋಡ್ಕೊಂಡು ಹೋಗ್ಕೊಂಡು ಕಾಫಿ ಕುಡ್ಕೊಂಡು ಹೋದ್ರೆ ಯಾರು ಮಾಡಿದ್ರು ಆಗೋದಿಲ್ಲ. ಕೆಲಸ ಮಾಡಿದ್ರೆ ಆಗುತ್ತೆ.
ಫೈಲ್ಗಳು ಫೈಲ್ಗಳು ಸೈನ್ ಮಾಡ್ಬೇಕಾದ್ರೆ ಬೆಂಗಳೂರಿಂದ ಬರ್ತೀರಿ ನೀವು ಎಮರ್ಜೆನ್ಸಿಗೆ.
ಹೌದು, ಅಲ್ಲಿಂದ ಬಂದು ಇವಾಗ ನೋಡಿ, ಇವಾಗೆಲ್ಲ ಚೆಕ್ಸು ಫೈಲು ಎಲ್ಲ ಸೈನ್ ಮಾಡಿದೆ, ಎಲ್ಲ ಮಾತಾಡಿದೆ, ಏನೇನು ಅಂತ ಲಿಸ್ಟ್ ಮಾಡಿದ್ರು, ಡಿಸ್ಕಷನ್ ಮಾಡಿದೆ, ಎಲ್ಲ ಓಕೆ ಮಾಡಿದೆ, ಹೋಗ್ತಾ ಇರ್ತೀವಿ ಅಷ್ಟೇ. ಅದು ಪಾಟ್ಗೆ ಅದು ನಡೀತಾ ಇರುತ್ತೆ. ಎಲ್ಲ ಕ್ಯಾಮ್ರಾಗಳಿದ್ದಾವೆ, ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ ನಾನು, ಆನ್ಲೈನಲ್ಲಿ ಕ್ಯಾಮ್ರಾ ನೋಡ್ತಾ ಇರ್ತೀನಿ, ಏನು ನಡೀತಾ ಇದೆ, ಹೆಂಗೆ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ. ಹೊಸಬರು ಕೆಲಸ ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ, ಕೆಲಸ ಮಾಡ್ತಾ ಇದ್ದಾರೆ. ಬುಕ್ಸು ಸ್ಟೋರ್ ಇದೆ. ಆಮೇಲೆ ನಾವು ಇವಾಗ ಜನೌಷಧಿ ಕೇಂದ್ರ ಮಾಡಿದ್ದೀವಿ.
ಏನೋ
ಇಲ್ಲ ಇದು ಪೆಸ್ಟಿಸೈಡ್ಸು ಪೆಸ್ಟಿಸೈಡ್ಸು ಮಾಡಿದ್ದೀವಿ. ಇನ್ನು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಲ್ಲ. ಅದು ದುಡ್ಡು ಬೇರೆ ಇಲ್ವಲ್ಲ ನಮ್ಮ ಹತ್ರ, ಕಮ್ಮಿ ಇತ್ತು ದುಡ್ಡು, ಅದರ ಇದರಲ್ಲೇ ರೊಟೇಷನ್ ಮಾಡಿ ಅದಕ್ಕೆ ಹಾಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಆಮೇಲೆ ಹಳೆ ಬಿಲ್ಡಿಂಗ್ ಇದು ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಇದರಿಂದ.
ಹ್ಮ್ ಹೌದು, ಇಲ್ಲ ಲೇಟ್ ಆಗ್ತಾ ಇದೆ. ಏನಕ್ಕೆ ಲೇಟ್ ಆಗ್ತಾ ಇದೆ ಅಂದ್ರೆ ಫಂಡ್ಸ್ ರೆಡಿ ಮಾಡ್ಕೋಬೇಕು ನಾವು. ಫಂಡ್ಸ್ ಇದಕ್ಕೆ ಮಿನಿಮಮ್ ಅಂದ್ರೂ ಒಂದು ಹತ್ತು ಕೋಟಿ ಮೇಲೆ ಬೇಕಾಗ್ತದೆ. ಫಂಡ್ಸ್ ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಹತ್ತು ಕೋಟಿ ಮೇಲೆ ಬೇಕು.
ఇరవైలో అదే ఇరవైలో ఆ ఇరవైలో యూరియాలో విపరీతము ఇచ్చేసినారు.
ಆ ಫಂಡ್ ಅನ್ನ ನಾವು ಹೆಂಗೆ ಮೊಬಿಲೈಸೇಷನ್ ಮಾಡ್ಕೋಬೇಕು ಅನ್ನೋದು ಇರಬೇಕು. ಇನ್ನೊಂದು ನಾವು ಲೋನ್ ತಗೋಬೇಕು, ಅದೆಲ್ಲ ಮಾಡ್ಕೋಬೇಕಂದ್ರೆ ನಮಗೆ ಅದಕ್ಕೆ ತಕ್ಕಂತೆ ರೆವಿನ್ಯೂ ಜನರೇಟ್ ಆಗಬೇಕು.
పొద్దున్నే ఇస్తారు. ఎంతసేపు మనం అన్లోడ్ చేయకుండా ముందు మళ్ళీ స్టేట్ ఆఫీసర్ ఫోన్ చేసి రిక్వెస్ట్ చేస్తాం మళ్ళీ.
ಇವಾಗ ಮೊದಲಿರುವಂಥ ಅಂಗಡಿಗಳವ್ರದ್ದು ಯಾರ್ದು ಅಗ್ರಿಮೆಂಟ್ಗಳಿಲ್ಲ, ಏನು ಇಲ್ಲ, ಅವ್ರವ್ರ ಇಷ್ಟ ಬಂದಂಗೆ ಅವ್ರ ಅಂಗಡಿಗಳಲ್ಲಿ ಇದ್ರು ಅವರು. ಇವಾಗ ಎಲ್ಲರಿಗೂ ಅವ್ರು ಲೀಗಲ್ ಆಗಿ ಅಗ್ರಿಮೆಂಟ್ಸ್ ಮಾಡಿ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ.
తక్కువ అదే డిఏపీ లేదని పోతా ఉంది మళ్ళీ.
ಅದನ್ನ ಕರೆಕ್ಟಾಗಿ ನಾವು ಆ ಫಂಡ್ಸ್ ನಾವು ರೈಸ್ ಮಾಡಿಕೊಂಡು ಒಂದ್ ವೇಳೆ ಓಕೆ ನಾವು ಹತ್ತು ಕೋಟಿ ನಾವು ಲೋನ್ ತಗೊಂಡ್ರೆ ತಿಂಗಳಿಗೆ ಬಂದ್ಬಿಟ್ಟು ಒಂದು ಏಳೆಂಟು ಲಕ್ಷ ರೂಪಾಯಿ ನಾವು ಇ ಎಮ್ ಐ ಕಟ್ಟಬೇಕು ಅನ್ಕೊಳ್ಳಿ. ಏಳೆಂಟು ಲಕ್ಷ ಇ ಎಮ್ ಐ ಕಟ್ಟಬೇಕು. ಆ ಇ ಎಮ್ ಐ ಕಟ್ಟಬೇಕಂದ್ರೆ ಅಷ್ಟು ದುಡ್ಡು ನಮ್ಗೆ ಬರಬೇಕಲ್ಲ, ಅದನ್ನ ನಾವು ತೋರಿಸ್ಬೇಕಲ್ಲ, ಬ್ಯಾಂಕ್ಗೆ ತೋರಿಸ್ಬೇಕು ನಾವು. ಆದ್ರಿಂದ ಅದನ್ನ ಮೊಬಿಲೈಸೇಷನ್ ಮಾಡ್ತಾ ಇದೀವಿ. ಒಂದು ಲೆವೆಲ್ ಹಂತಕ್ಕೆ ಬಂದಿದೆ. ಇನ್ನ ಮ್ಯಾಕ್ಸಿಮಮ್ ಒನ್ ಇಯರ್ ಅಷ್ಟರಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಆಮೇಲೆ ಬಾಡಿಗೆ ತುಂಬಾ ಕಡಿಮೆ ಅಂತಾರಲ್ಲ ಸರ್.
ಅಂಗಡಿ ಇವಾಗ ನಮ್ಮ ಹತ್ರ ಐದು ಸಾವಿರ ಆರು ಸಾವಿರ ತಗೊಂಡು ಅವ್ರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಗೆಲ್ಲ ಕೊಟ್ಕೊಂಡವ್ರು ಅಂತದೆಲ್ಲ.
ತುಂಬಾ ಕಡಿಮೆ.
ಇನ್ನು ಹೆಂಗೂ ಹೊಡೆದಾಕ್ತೀವಲ್ಲ ಅಂತ ಬಿಟ್ಬಿಟ್ಟಿದೀವಿ ಇರ್ಲಿ ಅಂತ. ಎಲ್ಲ ಹೊಡೆದ್ಮೇಲೆ ಅದು ಆಟೋಮೆಟಿಕ್ ಆಗಿ ಆಮೇಲೆ ನಾವು ಹೆಂಗ್ ಮಾಡ್ಕೋಬೇಕು ಹಂಗೆ ಮಾಡ್ಕೊತೀವಿ.
ಪಿ ಎಲ್ ಡಿ ಬ್ಯಾಂಕ್ ಮುಂದ್ಗಡೆ ಕಟ್ಟಿದ್ದಾರೆ, ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ರು ಕೂಡ ಅಡ್ವಾನ್ಸ್ಗಳು ಸಿಕ್ಕಾಪಟ್ಟೆ ಇದಾಗಿದೆ. ಬಾಡಿಗೆನೆ ಹತ್ತು ಹತ್ತು ಸಾವಿರ ಬಾಡಿಗೆ ಒಂದು
ಇಲ್ಲ ಇಲ್ಲ, ಇಲ್ಲಿ ನಾವು ಮಾಡ್ತೀವಿ, ಅದನ್ನೇ ನಾವು ಮಾಡ್ತೀವಿ.
ಜಾಸ್ತಿ ರೆವೆನ್ಯೂ.
ಇವಾಗ ಯಾಕೆ ಇರೋದ್ರಲ್ಲಿ ಇವಾಗ ನಾವು ಇವಾಗ ವ- ವ- ತಿರ್ಗಾ ಬಾಡಿಗೆ ಕೊಟ್ಟು ಒಂದು ವರ್ಷದಲ್ಲಿ ಹೊಡಿಬೇಕು, ತಿರ್ಗಾ ಯಾಕೆ ರಾಮಾಯಣ ಇರೋದು ಕಂಟಿನ್ಯೂ ಆಗಲಿ, ಆಮೇಲೆ ಬೇಕಂದ್ರೆ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ. Thank you sir.
ಆಮೇಲೆ ಇನ್ನು ಒಂದು ಇನ್ನೊಂದು ಸರ್ ಇನ್ನೊಂದು ಎಲೆಕ್ಷನ್ ಟೈಮಲ್ಲಿ, ಕಳೆದ ಎಲೆಕ್ಷನ್ ಟೈಮಲ್ಲಿ ವಿಧಾನಸಭಾ ಚುನಾವಣೆ ಟೈಮಲ್ಲಿ ನೀವು ಒಂದ್ಸಲ ಹೋಗಿ ಮುಳಬಾಗಿಲು ಬಂದಿದ್ರೆ ಜನ ನಿಮ್ಮ ಕ್ಯಾಂಡಿಡೇಟು ಗೆಲ್ತಾ ಇದ್ರು. ಅಪ್ಪ ನೀವೇ ಅಲ್ಲಿ ಬ್ಯುಸಿ ಆಗ್ಬಿಡ್ತೀರಲ್ಲ ಜನ ಅಂದ್- ಅನ್ನೋದು. ಒಂದ್ಸಲ ಒಂದು ರೌಂಡ್ ಹೋಗಿ
ಹೌದು, ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಅವಾಗ ನಾನು ಬಂದು ಒಂದು ಎರಡು ಮೂರು ದಿವಸ ಹಂಗೆ ಓಡಾಡಿ, ಸ್ವಲ್ಪ ಹಳ್ಳಿಗಳ ಕಡೆ ಓಡಾಡಿ ಒಂದು ಎರಡು ದಿವಸ ಮೂರು ದಿವಸ ಓಡಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ ಅವರು ಗೆಲ್ತಾ ಇದ್ರು.
ಅದೇ ಇರುವೆಲು, ಆ ಇರುವೆಲು ಎಲ್ಲ విపరీతము ఇచ్చేసినారు. పొద్దున్నే ఇస్తారు.
ನನಗಲ್ಲಿ ಹೊಸ ಇದಾಗಿರೋದ್ರಿಂದ, ನಾನು ಹೊಸಬರಾಗಿರೋದ್ರಿಂದ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ, ನೋಡೋಕ್ಕಾಗಿಲ್ಲ.
ఎంసీ మనం అందరం చేయకుండా అంటే మళ్ళీ స్టేట్ ఆఫీసర్ రిక్వెస్ట్
ಅದು ಕರೆಕ್ಟೇ, ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ನಿಜನೇ. ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ತೀವಿ.
నెక్స్ట్ తక్కువ అదే డిఏపి లేదని పోతారు.
ಇಲ್ಲಿ ನೂತನ ಸಂಸದರು ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ನಾನು ಆ, ವಿಶ್ವಾಸಕ್ಕೆ ತಗೊಂಡು ಕೆಲಸ
మన ఆన్లైన్.
ಇಲ್ಲ, ಖಂಡಿತವಾಗ್ಲೂ ಯಾರೇ ಆಗಲಿ, ಇವಾಗ ನೋಡಿ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತ್, ಪಿ ಎಲ್ ಡಿ ಬ್ಯಾಂಕ್ ಆಗಲಿ, A P M C T, A P S M C, ಯಾರೇ ಆದರೂ ಸಂಸದರಾದರೂ, ಶಾಸಕರಾದ್ರೂ, ಎಮ್ ಎಲ್ ಸಿ ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ಹೋದಾಗೆ ಅದೇನಾದರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ.
ನಿರ್ವಹಿಸ್
ಅದರಿಂದ ಇವಾಗ ಅವ್ರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾವು ಅಷ್ಟೇ ಅವರನ್ನ ಜೊತೆಗೂಡಿಸ್ಕೊಂಡು ಅವ್ರಿಗೆ ಯಾವುದೇ ಇದ್ರು ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಲಿದ್ದು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು. ಅದೇನು ಡೌಟ್ ಏನಿಲ್ಲ, ಅವ್ರು ಹೇಳಿರೋದು ನಿಜ. ಅದಕ್ಕೆ ನನ್ನ ಸಪೋರ್ಟು ಇದೆ, ನನ್ನ ಸಮ್ಮತನೂ ಇದೆ.
ಜಿಲ್ಲೆ ಅಭಿವೃದ್ಧಿಗೆ
ಖಂಡಿತವಾಗ್ಲೂ ಜಿಲ್ಲೆ ಅಭಿವೃದ್ಧಿಗೆ ನಮಗೂ ಅವ್ರ ಸಹಕಾರ ಇರಲಿ, ನಾವು ಅವ್ರಿಗೆ ಸಹಕರಿಸ್ತೀವಿ. ಹ್ಮ್ ಯಾವ್ದು ಅಭಿವೃದ್ಧಿನಲ್ಲಿ ಯಾಕೆ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಂಡ ಏನೋ ಎಲೆಕ್ಷನ್ ಮಾಡ್ಕೊಳ್ಳೋಣ, ಎಲೆಕ್ಷನ್ ಆದ್ಮೇಲೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಸರ್.
ಇದರಲ್ಲಿ ರಾಜಕೀಯ ಇಲ್ಲ. ಹ್ಮ್.
ಮೊದ್ಲು.